ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ನಿಮ್ಮ ಪ್ರೀತಿಯಲ್ಲಿ ಯಾವ ರೀತಿಯ ಒಂದು ಬದಲಾವಣೆ ಬರ್ತಾ ಇದೆ, ಪ್ರೀತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿಯ ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. Thank you. The source of rose ಬಂದಿದೆ, ಬಾಟಮ್ ಆಫ್ the deck. ಇಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಿ ಇರಬೇಕು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಯಾಕಂದರೆ ಕ್ಲಿಯಾರಿಟಿ ನಿಮಗೆ ಗೊತ್ತಿದೆ, ಒಂದು ಟ್ರೂತ್ ನಂಬಿಕೆನ ಇಟ್ಕೊಳ್ಬೇಕು, ಇಲ್ಲ ಅಂದರೆ ಅದನ್ನು ಹೇಟ್ ಮಾಡಬೇಕು. ಅಂದರೆ ನೀವು ಅದನ್ನು ನಂಬಬೇಕು ಅಂದರೆ ನಂಬಿ, ಇಲ್ಲ ಅಂದರೆ ಅದನ್ನು ಹೇಟ್ ಮಾಡಿ ಅದನ್ನು ದೂರ ಇಟ್ಕೊಳ್ಳಿ ಅಂತ ಬಂದಿರುವಂಥದ್ದು. ಯಾಕೆ ಅಂದರೆ ಇಲ್ಲಿ ಮಿರರ್ ಕಾರ್ಡ್ ಬಂದಿದೆ. ನಿಮ್ಮ ರಿಲೇಷನ್ಶಿಪ್ ಒಂದು ರೀತಿಯಲ್ಲಿ ರಿಪೇರಿ ಆಗೋದ್ರಲ್ಲಿ ಇದೆ. ಕ್ಯಾಸ್ಟೆಟ್ ಬಂದಿದೆ. ಕ್ಯಾಸ್ಟೆಲ್ ಬಂದಿರೋದ್ರಿಂದ ಇಲ್ಲಿ ನಿಮ್ಮ ಥಿಂಕಿಂಗ್ ಏನಿದೆ ಅದು ಆ ಥಿಂಕಿಂಗ್ನ ನೀವು ರಿಯಾಕ್ಟ್ ಮಾಡಿ ನೋಡ್ತಾ ಇದ್ದೀರಾ. ಅಂದರೆ ನೀವು ಏನು ಮಾಡಬೇಕು ಅದನ್ನು ನೀವು ಅದೇ ಒಂದು ರೇಡಿಯೋ ಥರ ಕೇಳಿದ್ದನ್ನೇ ಕೇಳ್ಕೊಂಡಿದ್ದೀರಾ. ನಿಮ್ಮ ಥಿಂಕಿಂಗ್ ಏನಿದೆ ಓವರ್ ಆಗಿ ಓಪನ್ ಅಪ್ ಆಗಿಲ್ಲ. ಹಾಗಾಗಿ ಓಪನ್ ಅಪ್ ಆಗಿ ಅಂತ ಕೂಡ ಇದೆ. ನೀವು ಓಪನ್ ಅಪ್ ಆದ್ರಿ ಅಂದರೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ಒಂದು ರಿಪೇರಿ ಆಗುತ್ತೆ, ನಿಮ್ಮ ರಿಲೇಷನ್ಶಿಪ್ ಆಗಿರ್ಬೋದು ಇಲ್ಲಿ. ಬಟ್ ನೀವಿಲ್ಲಿ ತುಂಬ ಸ್ಟ್ರಾಂಗ್ ಆಗೂ ಇದ್ದೀರಾ. ಇಲ್ಲಿ ಹೇಳೋದಾದರೆ ಕಾರ್ಡ್ಗಳ ಮುಖಾಂತರ. ಬಟ್ ಆಗಿರೋ ನೆನಪನ್ನು ಇಲ್ಲಿ ಬಿಡೋದಿಕ್ಕೂ ರೆಡಿ ಆಗ್ತಾ ಇಲ್ಲ. ಬಟ್ ಈ ರಿಲೇಷನ್ಶಿಪ್ನ ಅದನ್ನು ಕಟ್ ಮಾಡ್ಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ಮತ್ತು ಇದು ಒಂದು ರೀತಿಯಲ್ಲಿ ಬೇರೆದನ್ನು ಕೂಡ ನೀವು ಇಲ್ಲಿ ಚೂಸ್ ಮಾಡ್ತಾ ಇಲ್ಲ. ಒಂದು ನಿಮ್ಮ ಲೈಫಲ್ಲಿ ಮತ್ತೆ ಏನೋ ಒಂದು ರೀತಿಯಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗುತ್ತೆ ಅಂತ ವೇಟ್ ಮಾಡ್ತಾ ಇರೋರಿಗೆ ಹೌದು, ಇದು ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ. ಬೇಡ ನನಗೆ ಯಾರೂ ಬೇಡ, ನೀವೇ ಬೇಕು ಅಂತ ಸ್ಟ್ರಾಂಗಾಗಿ ಯಾರು ಕೂತಿದ್ದೀರಾ ಅವ್ರಿಗೆ ಒಂದು ರೀತಿಯಲ್ಲಿ ನಿಮ್ಮಿಬ್ಬರ ಮಧ್ಯೆ ಒಂದು ಗ್ರೋತ್ ಬರೋದ್ರಲ್ಲಿ ಇದೆ, ಒಂದು ಟ್ರಾನ್ಸ್ಫಾರ್ಮೇಷನ್ ಬರೋದ್ರಲ್ಲಿ ಇದೆ ನಿಮ್ಮ ಲೈಫಲ್ಲಿ. ಓಕೆ, ಒಂದು ಹಾರ್ಟ್ ವಿತ್ ಕೀ ನಿಮ್ಮ ಜೊತೆ ಇದೆ. ಹಾಗಾಗಿ welcome to ಅಂದರೆ ಒಂದು ಹೊಸ ಪ್ರೀತಿ ನಿಮ್ಮ ಜೊತೆ ಬರುವಂಥದ್ದಿದೆ. ಯಾರಿಲ್ಲಿ ಸಿಂಗಲ್ಸ್ ಇದ್ರಿ ಅವರಿಗೆ ಒಂದು ಹೊಸ ರೀತಿಯಲ್ಲಿ welcome ಮಾಡ್ತಾ ಇರುವಂಥದ್ದು ನಿಮ್ಮ ಪ್ರೀತಿ. ಮತ್ತು ಇಲ್ಲಿ ಸೇರ್ಕೊಳ್ಳುವಂಥದ್ದು, ನೀವಿಬ್ಬರು ಹೊಸ ಪ್ರೀತಿ ಇಲ್ಲಿ ಸೇರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಇಲ್ಲಿ ನಿಮ್ಮ ಹಾರ್ಟ್ ಓಪನ್ ಆಗುವಂಥದ್ದಿದೆ. ಇಲ್ಲಿ ನೀವು ಮಾಡ್ಕೊಂಡಿರುವಂಥ ನಿಮ್ಮ ಪ್ರೀತಿ ಏನಿತ್ತು ಅದು ಒಂದು ಪರ್ಫೆಕ್ಟ್ ಪ್ರೀತಿ ಆಗಿತ್ತು. ಕೆಲವ್ರಿಗೆ ಇಲ್ಲಿ ತುಂಬ ಪರ್ಫೆಕ್ಟ್ ಆಗಿರುವಂಥ ಪ್ರೀತಿ ನಿಮ್ಮದಿತ್ತು. ಯಾಕೆ ಅಂದರೆ ಕೀ ಲಾಕ್ ಎರಡರಲ್ಲಿ ಒಂದು ಇಲ್ಲ ಅಂದ್ರೂ ಕೂಡ ಇಲ್ಲಿ ಓಪನ್ ಆಗೋದಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ನೀವು ಕೀ ಆಗಿರ್ಬೋದು, ಇಲ್ಲ ಅವರು ಲಾಕ್ ಆಗಿರ್ಬೋದು, ಇಲ್ಲ ಅವರು ಲಾಕ್ ಆಗಿರ್ಬೋದು, ನೀವು ಕೀ ಆಗಿರ್ಬೋದು. ಹಾಗಾಗಿ ಇಲ್ಲಿ ನಿಮ್ಮ ಪರ್ಫೆಕ್ಟ್ ಲವ್ ಕೂಡ ಆಗಿತ್ತು ನಿಮಗೆ ಇಲ್ಲಿ ಒಂದು. ಆದರೆ ಈ ಸಿಚುವೇಶನ್ ಪ್ರಕಾರ ಹೋದರೆ ನೀವು ತುಂಬ ಸ್ಯಾಡ್ನೆಸ್ಸಸ್ ನೋಡಿರ್ಬೋದು, ಅವರನ್ನು ಮಿಸ್ ಮಾಡ್ಕೊಳ್ತಾ ಇರ್ಬೋದು. ನೀವು ನಿಮ್ಮ ಥಿಂಕಿಂಗ್ ಏನಿತ್ತು ಅವ್ರದ್ದೆಲ್ಲ ಕೂಡ ಒಂದು ಸೆಕೆಂಡ್ ಸೆಕೆಂಡ್ ಸೆಕೆಂಡ್ಸ್ ಕೂಡ ನೀವು ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೋದು. ಆಲ್ರೆಡಿ ಒಂದು ವರ್ಷ ಆಗಿರ್ಬೋದು, ಒಂದು ವರ್ಷದಿಂದ ನೀವು ಅವ್ರಿಗೆ ರಿಂಗ್ ಹಾಕಿರ್ಬೋದು, ರಿಂಗ್ ಕೊಟ್ಟಿರ್ಬೋದು. ಬಟ್ ಅದನ್ನು ಅವರು ಎಲ್ಲ ನಿಮ್ಮ ಮನಸ್ಸು ಮುಖಾಂತರ ಇಲ್ಲಿ ಒಂದು ಪ್ರೀತಿ ವಿಚಾರವಾಗಿ ಒಂದು ಅಗ್ರಿಮೆಂಟ್ನ ಮಾಡಿಕೊಂಡಿದ್ರೆ ಅದು ಸದ್ಯಕ್ಕೆ ಫೇಲ್ಯೂರ್ ಆಗಿದೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತಾ ಅನ್ನೋದೇ ನಿಮ್ಮ ಪ್ರಶ್ನೆ ಆಗಿರುತ್ತೆ. ಕೆಲವ್ರಿಗೆ ಇಲ್ಲಿ ಫೇಲ್ಯೂರ್ ಆಗಿರೋರಿಗೆ ಮುಂದಿನ ದಿನಗಳಲ್ಲಿ ಸರಿ ಹೋಗುತ್ತೆ. ಯಾಕಂದರೆ ಮಿರರ್ ಥರ ನಿಮ್ಮ ಸಿಚುವೇಶನ್ ಇದೆ. ಯಾಕೆ ಅಂದರೆ ನೀವು ಹೇಗಿರ್ತೀರ ಅವರು ಕೂಡ ಹಾಗೇ ಇರ್ತಾರೆ. ಹಾಗಾಗಿ ನಿಮ್ಮ ಮಿರರ್ ರಿಲೇಷನ್ಶಿಪ್ ಏನಿತ್ತು, ಇಮ್ಯಾಜಿನ್ ಏನಿತ್ತು, ಅದು ನೀವು ಏನಿದ್ರೆ ಅದು ನಿಮ್ಮ ಆಪೋಸಿಟ್ ಕೂಡ ಇರ್ತಾರೆ. ಹಾಗಾಗಿ ನೀವು ಇಲ್ಲಿ ಆ್ಯಕ್ಚುಲಿಯಾಗಿ ನೀವು ಹೇಗೆ ಇರಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡ್ಕೊಳ್ಳಿ, ಆಯಿತಾ? ಈ ರಿಲೇಷನ್ಶಿಪ್ ಏನು ಹೇಳ್ತಾ ಇದೆ ಅಂದರೆ ಮೇಯ್ನ್ ಟಾಪಿಕ್ ಬಂದು ಇಲ್ಲಿ ಫ್ಲವರ್ ಇದ್ದ ಕಡೆ ಮುಳ್ಳು ಹೇಗಿರುತ್ತೋ, ಲಾಕ್ ಇದ್ದ ಕಡೆ ಕೀ ಹೇಗಿರುತ್ತೋ, ಅದೇ ರೀತಿಯಲ್ಲಿ ಮಿರರ್ ಥರ ಕೂಡ ನೀವು ಇಲ್ಲಿ ಕಾಣಿಸ್ತಾ ಇದ್ದೀರಾ. ಅಂದರೆ ನೀವು ಹೇಗಿರ್ತೀರ ಅದೇ ರೀತಿ ಅವರು ಕೂಡ ಇರ್ತಾರೆ. ಅವ್ರು ಬೇರೆ ಥರ ನೀವು ಎಕ್ಸ್ಪೆಕ್ಟ್ ಮಾಡೋದಾಗಿರ್ಬೋದು, ನಿಮ್ಮನ್ನು ಬಿಟ್ಟು ಬೇರೆ ರೀತಿ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬಾರ್ದು, ಆಯಿತಾ? ನಿಮ್ಮ ಪ್ರೀತಿ ವಿಚಾರದಲ್ಲಿ ಇಲ್ಲಿ ಸೋರ್ಸ್ ಬಂದಿದೆ. ಕೆಲವು ದಿನಗಳ ನಂತರ ನಿಮ್ಮ ಪವರ್ ಏನಿದೆ ನಿಮ್ಮ ಪ್ರೀತಿ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ನೆಸ್ ಆಗುವಂಥದ್ದು. ಮತ್ತು ಇಲ್ಲಿ ಹೇಳಿದ್ನೆಲ್ಲ, ಕ್ಲಿಯರಿಟಿ ತಗೊಳ್ಬೇಕು ನೀವು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ನಂಬಿಕೆ ಇತ್ತು ಅಂದರೆ ಸ್ಟ್ರಾಂಗಾಗಿ ನೀವು ಅವರನ್ನು ಇಟ್ಕೊಳ್ಬೋದು, ಇಲ್ಲ ಅಂದರೆ ಅವ್ರು ದೂರ ಆಗಿದ್ದಾರೆ, ನಿಮ್ಮಿಂದ ರಿಲೇಷನ್ಶಿಪ್ ಎಂಡ್ ಆಗಿದೆ, ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ವರ್ಷಾನುಗಟ್ಟಲೆ ಕಾಯ್ತಾ ಇದ್ದೀರಾ ಅಂದರೆ ಅದ್ಯಾವುದು ಕೂಡ ಇಲ್ಲಿ ಸಕ್ಸಸ್ನ ತಂದು ಕೊಡೋದಿಲ್ಲ. ಅದು ಒಂದು ಸೋಲ್ಮೇಟ್ ಕನೆಕ್ಷನ್ ಆದರೆ ಮಾತ್ರ ರಿಟರ್ನ್ ಆಗುತ್ತೆ. ಹಾಗಾಗಿ ಏನು ನೀವು ಡಿಸೈಡ್ ಮಾಡಿದ್ರೆ ನಿಮಗೆ ಬೇಕು ಅಂದರೆ ಅವ್ರು ಸಿಗ್ತಾರೆ, ಬೇಡ ಅಂದರೆ ಅದನ್ನು ಅಲ್ಲೇ ಬಿಟ್ಟು ಅಲ್ಲೇ ಅಲ್ಲೇ ಹೋಗ್ಬಿಡುತ್ತೆ. ಸೇಮ್ ಇಲ್ಲೇ ನೋಡಿ, ಅದು ಅದೇ ಕಾರ್ಡ್ ಬಂದಿದೆ. ಒಂದು ಹೋಪ್ನೆಸ್ನ ನೀವು ಇಟ್ಕೊಳ್ಬೇಕು. ಆ ಹೋಪ್ನೆಸ್ ಇಟ್ಕೊಂಡ್ರೆ ಮಾತ್ರ ಇಲ್ಲಿ ಒಂದಿಷ್ಟು ಜಾಯ್ಫುಲ್, ಪ್ಲೇಫುಲ್ನೆಸ್, ಎಂಜಾಯ್, ಆಯಿತಾ, ಈ ಥರ ಎಲ್ಲ ಇರುತ್ತೆ. ಬಟ್ ಇಲ್ಲಿ ನೀವು ನೋಡಬೇಕು, ನೀವು ಪ್ರೊಡ್ಯೂಸ್ ಮಾಡಬೇಕು ಇಲ್ಲಿ. ಅಂದರೆ ಒಂದು ಖುಷಿ ವಿಚಾರ ಆಗಿರ್ಬೋದು, ಒಂದು ಏನು ವಿಚಾರಗಳಿದ್ರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕು, ಇಲ್ಲ ನಿಮ್ಮ ಪರ್ಸನ್ ಜೊತೆ ನೀವು ಶೇರ್ ಮಾಡಬೇಕು. ಹಂಗಾಗಿ ಪ್ರಕೃತಿ ಹೇಗೋ ಹಾಗೆ ನೀವು ನಿಮ್ಮ ಪರ್ಸನ್ ಆಗಿರ್ತೀರ. ಹಾಗಾಗಿ ನಿಮಗೆ ಒಂದು ವಿಚಾರದಲ್ಲಿ ಏನಂತ ಅಂದರೆ ಖುಷಿಯಾಗಿರೋ ವಿಚಾರಗಳನ್ನು ಶೇರ್ ಮಾಡ್ಕೊಳ್ಳಿ, ಒಂದು ದುಃಖ ಆಗಿರುವಂಥ ವಿಚಾರಗಳನ್ನು ಕೆಲವರು ಇಲ್ಲಿ ಶೇರ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ಮತ್ತು ಒಂದು ಪ್ಯಾಷನ್ಸ್ ಥರ ನೋಡಬೇಡಿ ಇದನ್ನು, ಆಯಿತಾ? ಲೈಕ್ ಯಾಕೆಂದರೆ ಇದು ಒಂದು ಫ್ಯಾಷನ್ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ನಿಜವಾಗಿರುವಂಥ ಪ್ರೀತಿಗಳ ಮನಸ್ಸನ್ನು ನೋವು ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದು ತುಂಬ ಹಾರ್ಟ್ಲಿ ತುಂಬ ನೋವು ಆಗುತ್ತೆ. ಹಾಗಾಗಿ ಈ ಇನ್ನೋಸೆನ್ಸ್ ಏನಿದೆ, ಆ ಇನ್ನೋಸೆನ್ಸ್ನ ನೀವು ಒಂದು ರೀತಿಯಲ್ಲಿ ಯೂಸ್ ಮಾಡ್ಕೊಳ್ಳೋದನ್ನು ಬಿಡಿ ಅಂತ ಕೂಡ ಬಂದಿರುವಂಥದ್ದು. ಆ ಇನ್ನೋಸೆನ್ಸ್ ಏನಿದೆ, ಆ ಇನ್ನೋಸೆನ್ಸ್ಗೆ ನಿಮ್ಮ ಪ್ರೀತಿ ಬಿದ್ದಿರ್ಬೋದು, ಬೀಳ್ಬೋದು ಮುಂದಿನ ದಿನಗಳಲ್ಲಿ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಕೆಲವೊಂದು ವಿಚಾರವಾಗಿ ಇಲ್ಲಿಗೆ ಒಂದೊಂದು ಸಲ ನಿಮ್ಮ ಪರ್ಸನ್ ಆಗಿರ್ಬೋದು ಮುಂದಿನ ದಿನಗಳಲ್ಲಿ ನಿಮ್ಮ ಶತ್ರುಗಳಾಗಿ ಬದಲಾಗ್ಬೋದು ಅವರು ಅಂತ ಕೂಡ ಬಂದಿರುವಂಥದ್ದು. ಅದನ್ನು ನಿಮ್ಮ ವ್ಯಕ್ತಿ ಯಾರಿದ್ದಾರೆ ಅವರಿಗೆ ಒಂದಿಷ್ಟು ನಿಮ್ಮ ಮೇಲೆ ಒಂದಿಷ್ಟು ಶತ್ರುತ್ವ ಬರೋದ್ರಲ್ಲಿ ಇದೆ, ಅದನ್ನು ಎಚ್ಚರಿಕೆಯಿಂದ ವಹಿಸಿ ಅಂತ ಕೂಡ ಬಂದಿರುವಂಥದ್ದು. ಚೂಸ್ ಮಾಡ್ಕೊಳ್ಳಿ, ಒಂದು ಹೊಸ ಆಫರ್ ಬರೋದ್ರಲ್ಲಿ ಇದೆ, ಚೂಸ್ ಮಾಡ್ಕೊಳ್ಳಿ. ಚೂಸ್ ಮಾಡ್ಕೊಂಡ ನಂತರ ನೀವು ಡಿಸೈಡ್ನ ತಗೊಳ್ಳಿ, ಯಾವುದು ಸರಿ ಯಾವುದು ತಪ್ಪು. ಎರಡು ಅವಕಾಶಗಳು ಬರೋದ್ರಲ್ಲಿ ಇದೆ, ಮತ್ತು ನಿಮಗೆ ಮೀಟ್ ಆಗೋದ್ರಲ್ಲಿ ಇದ್ದೀರಾ, ಒಂದು ಡೇಟ್ ಬರುವಂಥದ್ದು ಇದೆ. ನಿಮ್ಮ ಎಕ್ಸ್ ಯಾರಿದ್ರು ಗೆಟ್ ಬ್ಯಾಕ್ ಅಂತ ಇದೆ, ಹಾಗಾಗಿ ಬರುವಂಥ ಪ್ಲ್ಯಾನ್ನ ಮಾಡ್ತಾ ಇದ್ದಾರೆ ನಿಮ್ಮ ಪರ್ಸನ್. ಇಲ್ಲಿ ಫೋನ್ ಕಾಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂಥದ್ದು. ನೀವು ಮಿಸ್ ಮಾಡ್ತಾ ಇರುವಂಥದ್ದು, ನೀವು ಮೆಸೇಜ್ ಮಾಡ್ತಾ ಇರ್ಬೋದು, ಆದರೂ ರಿಪ್ಲೈ ಮಾಡ್ತಾ ಇಲ್ಲ ಅಂದರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ವ್ಯಕ್ತಿಗಳು ಮುಂದಿನ ದಿನಗಳಲ್ಲಿ ನಿಮ್ಮ ಪ್ರೀತಿಗೆ ಇಲ್ಲಿ ಕಾಲ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ಮೀಟ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದು ಸಡನ್ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಒಂದು ಸಡನ್ ಚೇಂಜಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಒಂದು ಶಾಕಿಂಗ್ ನ್ಯೂಸ್ನ ಕೇಳ್ತೀರಾ, ಸರ್ಪ್ರೈಸ್ನ ಕೇಳ್ತೀರಾ ನೀವು. ಒಂದು ಟ್ರಾನ್ಸ್ಫಾರ್ಮೇಷನ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ಒಂದು ಸಡನ್ ಚೇಂಜಸ್ ಆಗುತ್ತೆ. ಅಂದರೆ ಒಂದಿಷ್ಟು ಪಾಸಿಟಿವ್ ಆಗಿ ನೆಗೆಟಿವ್ ಆಗಿ ಸಡನ್ನಾಗಿ ಒಂದಿಷ್ಟು ಚೇಂಜಸ್ಗಳು ಆಗುವಂಥದ್ದು. ಅಂದರೆ ಇಲ್ಲಿ ತುಂಬ ಬರ್ಡನಲ್ಲಿ ಯಾರಿದ್ದೀರಾ ಒಂದಿಷ್ಟು ಖುಷಿ ಬರುವಂಥದ್ದು, ತುಂಬ ಖುಷಿ ಇರೋರಿಗೆ ಸಡನ್ನಾಗಿ ಒಂದಿಷ್ಟು ಏನೋ ಒಂದು ಸರ್ಪ್ರೈಸ್ಗಳು ಸಿಗುವಂಥ ಚಾನ್ಸಸ್ ಕೂಡ ಇದೆ. ನೀವು ಮೀಟ್ ಮಾಡ್ತೀರಾ ಅವರನ್ನು. ತುಂಬ ಇಲ್ಲಿ ತುಂಬ ಮೀಟ್ ಮಾಡ್ತೀರಾ ನೀವು. ಇಲ್ಲೂ ಕೂಡ ಕಾಫಿ ಕಪ್ ಬಂದಿರೋದ್ರಿಂದ ಮೀಟ್ ಮಾಡ್ತೀರಾ. ನಿಮ್ಮ ಫ್ರೆಂಡ್ಶಿಪ್ ಜೊತೆ ನಿಮ್ಮ ಫೀಲಿಂಗ್ಸ್ನ ಹೇಳ್ಕೊಳ್ಳುವಂಥ ಸಾಧ್ಯತೆಗಳು ಕೂಡ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಪರ್ಸನ್ ಜೊತೆ ನೀವು ಕಾಫಿ ಕುಡಿಯೋದ್ರಲ್ಲಿ ಇದ್ದೀರಾ, ಮೀಟ್ ಮಾಡೋದ್ರಲ್ಲಿ ಇದ್ದೀರಾ, ಒಂದಿಷ್ಟು ಫೀಲಿಂಗ್ಸ್ನ ಹೇಳ್ಕೊಡ್ತೀರಾ ಅವ್ರ ಮುಂದೆ ಇನ್ನು ಮುಂದಿನ ದಿನಗಳಲ್ಲಿ ಅಂತ ಕೂಡ ಬಂದಿರುವಂಥದ್ದು. ಸದ್ಯಕ್ಕೆ ಇಲ್ಲಿ ನೀವು ನೀವಾಗಿ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಅಲ್ಲಿ ನಿಮ್ಮ ಫೋಟೋದಲ್ಲಿ ನೀವಾಗೇ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ಫೋಟೋ ಇದರಲ್ಲಿ ಇಲ್ಲಿ ನೀವು ನೀವಾಗೇ ಇಲ್ಲ, ಬೇರೆ ಏನೋ ಇದೆ. ಮಿಸ್ಸಿಂಗ್ you. ನೀವು ಫಸ್ಟು ನೀವು ಒಂದು ನ್ಯೂ ಮೆಮೊರಿನ ತಗೊಳ್ಳಿ, ಒಂದು ನ್ಯೂ ಪಾಸಿಟಿವಿಟಿನ ತಗೊಳ್ಳಿ. ಹಾಗಾಗಿ ಆ ಟೈಮಲ್ಲಿ ನಿಮಗೆ ಒಂದು ರೀತಿಯಲ್ಲಿ ಫೋಕಸ್ಡ್ ಆಗಿದ್ರಿ ಅಂದರೆ ನೀವು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸ್ಟಿಲ್ ನಿಮ್ಗೆ ಇವಾಗ ಬೇಜಾರಾಗ್ತಿರ್ಬೋದು, ಕಾಲ್ಸ್ ಬರ್ತಾ ಇಲ್ಲ, ನಿಮ್ಮ ಜೊತೆ ಮಾತಾಡ್ತಿಲ್ಲ, ತುಂಬ ಸಿಟ್ಟಲ್ಲಿರ್ಬೋದು, ನಿಮಗೆ ಕೋಪ ಬರ್ತಾ ಇರ್ಬೋದು. ಬಟ್ ಇವತ್ತಿನ ದಿನ ನೀವು ಅವ್ರ ಜೊತೆ ಮಾತಾಡದೇ ಇರ್ಬೋದು, ಬಟ್ ಒಂದಲ್ಲ ಒಂದು ಸಲ ನಿಮಗೆ ಅವ್ರು ಕಾಲ್ ಮಾಡ್ತಾರೆ. ಅವ್ರು ಮಾಡಬೇಕು ಅಂತ ಅವ್ರ ಥಿಂಕಿಂಗ್ ಅವ್ರ ಮೈಂಡಿಗೆ ಬಂದಿದೆ ಆಲ್ರೆಡಿ, ಆಯಿತಾ? ಮೆಸೇಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ಆಗಿಲ್ಲ, ಆಯಿತಾ? ನಿಮ್ಮನ್ನು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಆದರೆ ಮುಂದಿನ ದಿನಗಳಲ್ಲಿ ಮೀಟ್ ಮಾಡ್ತಾರೆ. ಇದೆಲ್ಲವೂ ಕೂಡ ನಡೆಯುವಂಥದ್ದು, ಆಯಿತಾ? ಅವ್ರ ಜೊತೆ ನೀವು ತುಂಬ ಇಲ್ಲಿ ಮೀಟ್ ಮಾಡ್ತೀರಾ, ಕಾಲ್ ಬರುತ್ತೆ, ಮೆಸೇಜ್ ಬರುತ್ತೆ. ಫಸ್ಟು ನೀವು ಸ್ಟಕ್ ಎನರ್ಜಿಯಿಂದ ಹೊರಗಡೆ ಬನ್ನಿ. ಕಾಫಿ ಕಪ್ ಬಂದಿರೋದ್ರಿಂದ ಕಾಫಿ ಕುಡಿತೀರಾ, ಅವ್ರ ಜೊತೆ ಮೀಟ್ ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಬಟ್ ಸದ್ಯಕ್ಕೆ ನೀವು ಇಲ್ಲಿ ಏನು ಮಾಡಬೇಕು, ಹೀಲ್ ಮಾಡ್ಕೊಳ್ಬೇಕು. ಯಾವುದರ ಬಗ್ಗೆ? ಹಾರ್ಟ್ ಬಗ್ಗೆ ಹೀಲ್ ಮಾಡ್ಕೊಳ್ಳಿ. ಅಂದರೆ ಹಾರ್ಟ್ಗೆ ಏನಿದೆ, ಒಂದು ಹಾರ್ಟ್ ಚಕ್ರ ಏನಿದೆ ಅದಕ್ಕೆ ಹೀಲ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಅದೇ ಒಂದು ನೋವಲ್ಲಿ ಕೂತಿರಬಾರ್ದು, ಆಯಿತಾ? ಒಂದು ಹಾರ್ಟ್ ಬ್ರೇಕ್ ಮಾಡ್ಕೊಂಡಿದ್ದೀರಾ, ಬಟ್ ಅದರಿಂದ ಹೊರಗಡೆ ಬನ್ನಿ. ಹಾರ್ಟ್ ಚಕ್ರನ ಹೀಲ್ ಮಾಡ್ಕೊಳ್ಳೋದ್ರಿಂದ ಕೂಡ ಸಮಾಧಾನ ನಿಮಗೆ ಆಗತ್ತೆ. ಒಂದಿಷ್ಟು ಅಟ್ರಾಕ್ಷನ್ ತುಂಬಾ ಇಲ್ಲಿ ನಿಮ್ಮ ಪರ್ಸನ್, ನಿಮ್ಮ ವ್ಯಕ್ತಿಗಳು ರಿನ್ಯೂನಿಯನ್ ಕನೆಕ್ಷನ್ ಬರುವಂಥದ್ದಿದೆ. ಬಟ್ ನಿಮ್ಮ ಸೆಲ್ಫ್ ಕಡೆ ಫೋಕಸ್ ಮಾಡಿ ಅಂತ ಕೂಡ ಇಲ್ಲಿ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. Thank you so much. ಈ ರೀಡಿಂಗ್ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.